ನಮಸ್ಕಾರ ಸ್ನೇಹಿತರೆ, ಚುನಾವಣೆ ಮುಗಿಯಿತು, ಫಲಿತಾಂಶ ಬಂತು. ಈಗ ಮುಂದಿನ ಪ್ರಧಾನಿ ಯಾರಾಗುತ್ತಾರೆ ಎಂಬ ಕುತೂಹಲ ಎಲ್ಲ ಕಡೆ ಇದೆ. ಮೋದಿಜಿ ಪ್ರಧಾನಿ ಆಗ್ತಾರೆ ಅನ್ನೋದು ಬಹುಪಾಲು ಜನರ ನಂಬಿಕೆ. ಆದರೆ ಮೋದಿಜಿ ಪ್ರಧಾನಿ ಆಗುತ್ತಾರೋ ಇಲ್ಲವೋ ಅನ್ನೋದು ಆ ಮೂವರು ನಿರ್ಧರಿಸ್ತಾರೆ. ಯಾರು ಆ ಮೂವರು? ಒಬ್ಬರು Nitish Kumar, ಇನ್ನೊಬ್ಬರು Chandrababu Naidu. ಹಾಗಾದ್ರೆ ಮೂರನೇ ವ್ಯಕ್ತಿ ಯಾರು? ಅದನ್ನು ಹೇಳ್ತೇನೆ. ಸ್ವಲ್ಪ ಟ್ವಿಸ್ಟ್ ಇದೆ, ಮುಂದಕ್ಕೆ ಹೇಳ್ತೇನೆ, ಸ್ವಲ್ಪ ಕೇಳಿ. ಇಲ್ಲಿವರೆಗೆ ಮೋದಿಜಿ ತಮ್ಮ ಸ್ವಂತ ಬಲದ ಮೇಲೆ ತಮ್ಮ ಹೆಸರನ್ನೇ ಹೇಳಿಕೊಂಡು ವೋಟ್ ಕೇಳಿತು. 300ಕ್ಕಿಂತ ಹೆಚ್ಚು ಸೀಟ್ ಕಳೆದ ಲೋಕಸಭೆಯಲ್ಲಿ ಇದ್ದದ್ದು ಈಗ ಕಡಿಮೆಯಾಗಿದೆ. ಅದು 240ಕ್ಕೆ ಬಂದು ತಲುಪಿದೆ. ನ್ಯಾಯಯುತವಾಗಿ ಹೇಳೋಕ್ಕೋದ್ರೆ ಇದು ಮೋದಿಜಿ ಸೋಲು. ಯಾಕೆಂದ್ರೆ ಇಡೀ ಚುನಾವಣೆಯಲ್ಲಿ ಮುಂಚೂಣಿ ಪ್ರಚಾರ ಮಾಡಿದವರು ಮೋದಿಜಿ ಮತ್ತು ತಮ್ಮ ಹೆಸರಿನಿಂದಲೇ ಯಾವುದೇ ಎಂಪಿಗೆ ಪರವಾಗಿ ವೋಟ್ ಕೇಳಿದ್ದಲ್ಲ, ಮೋದಿಜಿ ಪರವಾಗಿ ವೋಟ್ ಕೇಳಿದ್ದು ಮೋದಿಜಿ ಸಮೇತ ಎಲ್ಲರೂ. ಆಗಿರುವಾಗ ಇದು ಸೋಲು. ಸೋಲು ಸಣ್ಣದಿರ್ಬೋದು ಅಥವಾ ದೊಡ್ಡದಿರ್ಬೋದು, ಸೋಲು ಸೋಲು. NDA ಮೈತ್ರಿಕೂಟಕ್ಕೆ ಬಹುಮತ ಬಂದಿದೆ ಸರಿ, ಆದರೆ BJP ಬಹುಮತ ಕಳ್ಕೊಂಡಿದೆ. ಈಗ ಮಿತ್ರ ಪಕ್ಷಗಳ ಮರ್ಜಿಯ ಮೇಲೆ ಆಡಳಿತ ನಡೆಸಬೇಕಾದ ಅನಿವಾರ್ಯ ಸ್ಥಿತಿ ಎದುರಾಗಿದೆ. ಮೋದಿಜಿ ಮುಖ್ಯಮಂತ್ರಿ ಆದಾಗಿನಿಂದ ಹಿಡಿದು ಇಲ್ಲಿಯವರೆಗೆ ತಾನೇ ಎಲ್ಲವನ್ನು ನಡೆಸಿಕೊಂಡ, ಎಲ್ಲ ಅಧಿಕಾರ ತನ್ನ ಕೈಯಲ್ಲೇ ಇಟ್ಕೊಂಡು ಎಲ್ಲ ನಿರ್ಧಾರ ತಾನೇ ಸ್ವತಃ ತೆಗೆದುಕೊಂಡು ಆಡಳಿತ ನಡೆಸಿದ. ಅವರಿಗೆ ಮೈತ್ರಿ ಅಥವಾ ಬೇರೆಯವರ ಮರ್ಜಿಯ ಜೊತೆ ಬೇರೆಯವರ ಅನುಮತಿಗೆ ಕಾಯುವಂತಹ ಅಭ್ಯಾಸ ಇಲ್ಲ. ಗುಜರಾತ್ ಮುಖ್ಯಮಂತ್ರಿ ಆದಾಗ ಎಲ್ಲ ನಿರ್ಧಾರಗಳು Modi ಮತ್ತು ಅಮಿತ್ ಶಾ ಬಿಟ್ಟರೆ ಅಲ್ಲಿ ಮೂರನೇ ವ್ಯಕ್ತಿಗೆ ಅವಕಾಶ ಇರಲಿಲ್ಲ. ಪ್ರಧಾನಿ ಆದಾಗಲೂ ಕೂಡ Modi ಮತ್ತು ಅಮಿತ್ ಶಾ ಬಿಟ್ಟರೆ ಅಲ್ಲಿ ಮೂರನೇ ವ್ಯಕ್ತಿಗೆ ಯಾವುದೇ ಅವಕಾಶ ಇರಲಿಲ್ಲ. ಯಾವುದೇ ನಿರ್ಧಾರ ಇದ್ರೂ Modi ಮತ್ತು ಅಮಿತ್ ಶಾ ಇಬ್ಬರೇ ತೆಗೆದುಕೊಳ್ತಿದ್ರು. ಈಗ ಪರಿಸ್ಥಿತಿ ಬದಲಾಗಿದೆ. ಈಗ ಮೋದಿಜಿ ಪ್ರಧಾನಿ ಆಗುತ್ತಾರೋ ಇಲ್ವೋ ಅನ್ನೋದನ್ನು ನಿರ್ಧರಿಸಬೇಕು Nitish Kumar ಮತ್ತು Chandrababu Naidu ಮಿತ್ರ ಪಕ್ಷಗಳು. Nitish Kumar ಬಹುಕಾಲ NDA ಜೊತೆ ಇದ್ದವರು, Chandrababu Naidu ಕೂಡ NDA ಜೊತೆ ಇದ್ದವರು. ವಾಜಪೇಯಿ ಕಾಲದಲ್ಲಿ Chandrababu Naidu NDA ಸಂಚಾಲಕರಾಗಿದ್ದರು. Nitish Kumar ಕೂಡ NDAಯಲ್ಲಿ ಬಹುಕಾಲ ಇದ್ದವರು. ಹಾಗಾದ್ರೆ ಹೊಂದಾಣಿಕೆ ಆಗೋದು ಕಷ್ಟ ಆಗುತ್ತೆ. ಆದರೆ ಈಗ ಇವರು ಕಿಂಗ್ ಮೇಕರ್, ಈಗ Nitish Kumar Chandrababu Naidu ಕಿಂಗ್ ಮೇಕರ್ ಆಗಿದ್ದರಿಂದ ಪ್ರಮುಖ ಸಚಿವ ಸ್ಥಾನ, ಗೃಹ ಸಚಿವ ಇರ್ಬೋದು, ಫೈನಾನ್ಸ್ ಮಿನಿಸ್ಟರ್ ಇರ್ಬೋದು, ರೈಲ್ವೆ ಖಾತೆ ಇರ್ಬೋದು, ಮತ್ತು ಪ್ರಮುಖವಾದ ಖಾತೆಗಳಿಗೆ ಬೇಡಿಕೆ ಇಟ್ಟರೆ ಅದು BJP ಒಪ್ಪಿಕೊಳ್ಳುತ್ತದಾ ಬಿಡುತ್ತದಾ ಅನ್ನುವಂಥ ಪ್ರಶ್ನೆ. ಮೋದಿಜಿ ಅಧಿಕಾರದಲ್ಲಿ ಮುಂದುವರಿಯಬೇಕಾದ್ರೆ ಅನಿವಾರ್ಯವಾಗಿ ಮೈತ್ರಿ ಪಕ್ಷಗಳ ಬೇಡಿಕೆಯನ್ನು ಒಪ್ಪಿಕೊಳ್ಳಬೇಕು. ಒಂದು ಕಡೆಯಲ್ಲಿ ಸುದ್ದಿ ಇದೆ, Nitish Kumar ನ ಪ್ರಧಾನಿ ಮಾಡಬೇಕೆಂಬ ಬೇಡಿಕೆ ಇಟ್ಟಿದ್ದಾರಂತ, ಆದರೆ ಅದಕ್ಕೆ ಆಧಾರ ಇಲ್ಲ. ಇನ್ನೊಂದು ಕಡೆ ಅಮಿತ್ ಶಾ ಅವರನ್ನು ಮಂತ್ರಿಮಂಡಲದ ಹೊರಗಿಡಬೇಕು ಎಂದು Chandrababu Naidu ಬೇಡಿಕೆ ಇಟ್ಟಿದ್ದಾರೆ ಎಂಬ ವರದಿ ಕೂಡ ಇದೆ. ಹಲವು ಪತ್ರಕರ್ತರು ಟ್ವಿಟರ್ನಲ್ಲಿ ಇದನ್ನು ಹಂಚಿಕೊಂಡಿದ್ದಾರೆ, ಆದರೆ ಅದಕ್ಕೆ ಸಂಪೂರ್ಣ ಆಧಾರ ಇಲ್ಲ. ಈ ರೀತಿಯೆಲ್ಲ ಬೇಡಿಕೆಗಳನ್ನು ಈಡೇರಿಸಲು ಆಗದಂತ ಬೇಡಿಕೆ ಇಟ್ಟರೆ ಮೋದಿಜಿ ಪ್ರಧಾನಿಯಾಗಿ ಮುಂದುವರೆದು ಕಷ್ಟ ಆಗುತ್ತೆ. ಇನ್ನೊಂದು ಕಡೆಯಲ್ಲಿ Chandrababu Naidu ಈಗಿನ BJP ಜೊತೆ ಹೊಂದಿಕೊಳ್ಳುವ ಸ್ವಲ್ಪ ಕಷ್ಟ ಇದೆ. ಚುನಾವಣೆಗೆ ಕೆಲವು ತಿಂಗಳಷ್ಟೇ ಮುಂಚೆ Chandrababu Naidu BJP ಜೊತೆ ಮೈತ್ರಿ ಮಾಡಿಕೊಂಡಿತು. ಅದು ಕೂಡ ಯಾವಾಗ? ಇಡಿ, ಸಿಬಿಐ Chandrababu Naidu ಬಾಗಿಲು ಬಡಿದ ಮೇಲೆ ಅದು Chandrababu Naidu BJP ಜೊತೆ ಮೈತ್ರಿ ಮಾಡಿಕೊಂಡದ್ದು. ಈಗ ಅದೇ Chandrababu Naidu BJP ಯನ್ನು ಆಟ ಆಡಿಸಬಹುದು, ಅವಾಗ ಅವಕಾಶ ಇದೆ ಈಗ. ಆಗ ಅದು ಅಲ್ಲದೆ ಸೈದ್ಧಾಂತಿಕವಾಗಿ ಈಗ ನೋಡಕ್ ಹೋದ್ರೆ Chandrababu Naidu ಅತಿ ಹೆಚ್ಚು ಮುಸ್ಲಿಮರ ಪ್ರಾಬಲ್ಯ ಇರುವ ಮುಸ್ಲಿಂ ಮತಗಳಿಂದಲೇ ಗೆದ್ದು ಬಂದ. Chandrababu Naidu ಮುಸ್ಲಿಮರ ಮೀಸಲಾತಿ 4% ಕೊಡಬೇಕು ಅನ್ನುವಂತಹ ಒಂದು ಬೇಡಿಕೆ ಅವರು ಹಿಂದೆ ಕೂಡ ಇಟ್ಟಿದ್ರು, ತನ್ನ ಪ್ರಣಾಳಿಕೆಯಲ್ಲಿ ಕೂಡ ಇಟ್ಟಿದ್ದಾರೆ, ಅದನ್ನು ಕೊಡ್ತೇನೆ ಅಂತ ಹೇಳಿದ್ದಾರೆ. ಇದೇ ಮೋದಿಜಿ BJP ಈಗ ಮುಸ್ಲಿಮರ ಮೀಸಲಾತಿ ವಿಷಯವನ್ನೇ ಕಳೆದ ಲೋಕಸಭಾ ಚುನಾವಣೆ ಪ್ರಚಾರ ಸಮಯದಲ್ಲಿ ದೊಡ್ಡ ವಿಷಯವನ್ನಾಗಿ ಮಾಡಿತ್ತು. ಆದರೆ ಈಗ ಮುಸ್ಲಿಮರ ಮಟ್ಟದಿಂದ ಗೆದ್ದು ಬಂದ Chandrababu Naidu ತನ್ನ ಮುಸ್ಲಿಂ ಬೆಂಬಲಿಗರಿಗೆ, ತನ್ನ ಮುಸ್ಲಿಂ ವೋಟರ್ಗಳಿಗೆ ನ್ಯಾಯ ಕೊಡುತ್ತಾರಾ? ಸೈದ್ಧಾಂತಿಕವಾಗಿ ವಿರೋಧವಾಗಿರುವ BJP ಜೊತೆ ಮೈತ್ರಿ ಮಾಡಿಕೊಂಡು ಮುಂದುವರಿಸ್ತಾರಾ ಅನ್ನುವುದು ಯಕ್ಷ ಪ್ರಶ್ನೆ. ಇನ್ನು Nitish Kumar ಕೂಡ ಮುಸ್ಲಿಮರಿಗೆ ಆರಕ್ಷಣ ಏನು ಮೀಸಲಾತಿ ಕೊಡುವುದಕ್ಕೆ ಅದು ಜಾರಿಯಲ್ಲಿ ಇದೆ ಬಿಹಾರದಲ್ಲಿ, ಅದರ ಬಗ್ಗೆ ಯಾರು ಚಕರ ಎತ್ತುವುದಿಲ್ಲ. ಈಗಲ್ಲ, ಹಿಂದಿನ ಮುಖ್ಯಮಂತ್ರಿ ಕರ್ಪೂರಿ ಠಾಕೂರ್ ಮೊನ್ನೆ ಮೊನ್ನೆ ಭಾರತ ರತ್ನ ಕೊಟ್ಟರಲ್ಲ, BJP ಸರ್ಕಾರ ಭಾರತ ರತ್ನ ಕೊಟ್ಟಿದ್ದಲ್ಲ ಕರ್ಪೂರಿ ಠಾಕೂರ್ ಅವರ ಸಮಯದಿಂದಲೂ ಕೂಡ ಬಿಹಾರದಲ್ಲಿ ಹಿಂದುಳಿದವರ ಕೋಟಾದಲ್ಲಿ ಮುಸ್ಲಿಮರಿಗೆ ಮೀಸಲಾತಿ ಇದೆ, ಅದರ ಬಗ್ಗೆ ಯಾರು ಚಕರ ಎತ್ತುವುದಿಲ್ಲ. ಕರ್ನಾಟಕದಲ್ಲಿ ಅದನ್ನು ಕೊಟ್ಟಿದ್ದಾರೆ ಅಂತ ದೊಡ್ಡ ಅಪಪ್ರಚಾರ ಮಾಡಿ Congress ಸರ್ಕಾರ ಕೊಟ್ಟಿದ್ದಾರೆ ಅಂತ ಅದರ ಬಗ್ಗೆ ದೊಡ್ಡ ಪ್ರಚಾರ ಅಪಪ್ರಚಾರ ಎಲ್ಲ ನಡೀತು. ಅದು ಇರಲಿ, ಆಮೇಲೆ ಮಾತಾಡೋಣ. ಇನ್ನು ಮುಂದಿನ ವಿಷಯ ಏನಪ್ಪಾ ಅಂದ್ರೆ, ಯಾರಪ್ಪ ಮೂರನೇ ವ್ಯಕ್ತಿ Modi ಪ್ರಧಾನಿಯಾಗಿ ಮುಂದುವರಿಯಬೇಕು ಬೇಡವೋ ಎಂದು ನಿರ್ಧರಿಸ್ತಾರೆ?
ಅನ್ನೋ ನಿಮ್ಮ ಕುತೂಹಲ ಇರ್ಬೋದು. ಆ ಮೂರನೇ ವ್ಯಕ್ತಿ ಯಾರೆಂದ್ರೆ ಮೋಹನ್ ಭಾಗವತ್ ಅವರು. ಹೌದು, RSS ಮುಖ್ಯಸ್ಥ ಮೋಹನ್ ಭಾಗವತ್ ಅವರು ಇನ್ನು ಅವರು ನಿರ್ಧರಿಸ್ತಾರೆ Modi ಮುಂದುವರಿಯಬೇಕು ಬೇಡವೋ ಅಂತ. ಯಾಕೆಂದ್ರೆ BJP ಮೇಲೆ RSS ಹಿಡಿತ ಇರುವುದು, RSSನ ರಾಜಕೀಯ ಮುಖ BJP ಅನ್ನೋದು ಸರ್ವಸಾಮಾನ್ಯರಿಗೆ ಗೊತ್ತಿರುವ ವಿಷಯ. ಆದರೆ ಕಳೆದ ಕೆಲವು ವರ್ಷಗಳಿಂದ Modi ಅಮಿತ್ ಶಾ ಜೋಡಿಯ ಹಿಡಿತಕ್ಕೆ ಸಿಕ್ಕ BJP RSSನಿಂದ ಸ್ವಲ್ಪ ದೂರವಾಗಿತ್ತು. ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ RSS ಮತ್ತು ಹಿಂದೂ ಪರ ಎಷ್ಟು ಸಂಘಟನೆಗಳಿದ್ದವು, ಎಲ್ಲವೂ ತಟಸ್ಥವಾಗಿದ್ದವು, ಅವರ ಗಮನಕ್ಕೆ ಬಂದಿರ್ಬೋದು. ಈಗ BJP ತನ್ನ ಸ್ವಂತ ಮತದ ಮೇಲೆ ಬಹುಮತ ಪಡೆದುಕೊಂಡಿಲ್ಲ. ಇನ್ನು ಮಿತ್ರ ಪಕ್ಷಗಳಿಗೆ ಒಪ್ಪಿಗೆ ಆಗುವಂತಹ ಬೇರೆ ಯಾರಾದರೂ ಪ್ರಧಾನಮಂತ್ರಿ ಆಗಲು ಆಯ್ಕೆ ಮಾಡಲು ಸಾಧ್ಯವಿದೆ. ಅದು ನಿತಿನ್ ಗಡ್ಕರಿ ಆಗಿರ್ಬೋದು ಅಥವಾ ಶಿವರಾಜ್ ಸಿಂಗ್ ಚೌಹಾಣ್ ಆಗಿರ್ಬೋದು. ನೋಡೋಣ ಮುಂದಕ್ಕೆ ಏನಾಗ್ತದೆ ಅಂತ. ದಿನಕ್ಕೆ ದಿನದಿಂದ ದಿನಕ್ಕೆ ಕ್ಷಿಪ್ತ ಬೆಳವಣಿಗೆ ನಡೀತಾ ಇವೆ. ನೋಡೋಣ ಮುಂದಕ್ಕೆ.